ಎಲ್ಲಿ ಹೋದ್ರಪ್ಪ ನನ್ನ ಗಂಡ? ಎದ್ದಾಗಿಂದ ಬರ್ಲಿಲ್ಲ, ಉಂಬಕ್ಕೂ ಬರ್ಲಿಲ್ಲ, ಯಾತ್ಕೂ ಬರ್ಲಿಲ್ಲ. ಕಾಪಿ ಕುಡಿ ಅಂದ್ರೆ ಕಾಪಿನೂ ಬೇಡ, ಯಾತು ಬೇಡ ಅಂತ ಬಂದರು. ಮಧ್ಯಾಹ್ನ ಆದ್ರೂ ಮಂತಕ್ಕೆ ಬರ್ಲಿಲ್ಲ. ಹೊಲ್ತಾಗೆಲ್ಲ ಹುಡ್ಕಾಡಿರು, ಎಲ್ಲೂ ಕಾಣಿಸ್ತಾನೆ ಇಲ್ಲ. ಎಲ್ಗ್ ಹೋಗಿರ್ಬೋದು? ಹಾ, ಇಲ್ಲಿ ಯಾರು ನೀನೇ ಬರಿಲ್ಲ, ಯಾರು ನನ್ನ ಕೇಳೋಣ ಅಂತಂದ್ರಿ. ಹಾ, ಏನ್ ಮಾಡೋದು ಇವಾಗ? ಎಲ್ಲಿ ಹುಡ್ಕೊಂಡು ಹೋಗೋಣ? ರೀ ರೀ ಎಲ್ಲಿದ್ದೀರಾ ರೀ? ಇದೇನಪ್ಪ ಇದು, ಇಷ್ಟೊಂದು ಅರ್ಸ್ಕೊಂಡ್ರು ಯಾರು ಆಂಬಲ್ಲ ಹೂ ಅಂಬಲ್ಲ. ಅಯ್ಯೋ, ಇಲ್ಲಿ ಬೇರೆ ನೀನೇ ಅಂಬರ್, ಒಬ್ರೇ ಒಬ್ರು ಕಾಣಿಸ್ತಾ ಇಲ್ಲ, ಯಾರು ಇಲ್ವಲ್ಲ. ನನ್ನ ಗಂಡ ಇಲ್ಲಿ ಎಲ್ಲಾದ್ರೂ ಬಂದಿದ್ರೆ ಹೇಳ್ತಾರೆ ಕೇಳೋಣ ಅಂತಂದ್ರೆ ಯಾರು ನನ್ನ ಯಾರು ಇಲ್ಲ. ಹಾ, ಇತ್ಲಾಗ ಯಾರನ್ನ ದನ ಪನ ಕುರಿ ಪರಿ ಹೊಡ್ಕೊಂಡ್ ಬರೋರು. ಇವತ್ತಾಕ ಯಾರು ಬಂದಂಗೆ ಕಾಣಿಸ್ತಾ ಇಲ್ಲ. ಹ್ಮ್, ಇನ್ನೇನ್ ಮಾಡೋದು? ನೋಡೋಣ, ಆ ತಾತ ಹೋಗಿ ಆ ಸಾವುಕಾರನ ಅಲ್ದಕ್ಕೆ ನಾನು ಯಾಕನ ಹೋಗ್ಯವ್ರೇನೋ ನೋಡೋಣ ಅದಲ್ಲಿ. ಹ್ಮ್, ಅಲ್ಲಿ ಯಾರನ ಯಾತನ ಕೂಲಿ ಪಾಲಿ ಕೆಲಸ ಮಾಡೋರು ಬಂದಿದ್ರೆ ನೋಡೋಣ. ನನ್ ಗಂಡ ಏನಾನ ಬಂದ್ರೇನ ಅತ್ಲಾಗೆ ಅಂತ ಹೇಳಿ ಕೇಳಿರೆ ಹೇಳ್ತಾರ ಅದಲ್ಲಿ ಬಂದಿದ್ರೆ. ಹ್ಮ್,
ಈ ತಿಪ್ಪೆ ಎಲ್ಲ ಹಾಳಾಗೋದ್ನೋ. ಹಾಂ, ತಿಪ್ಪೆ ಇಲ್ಲ ಅಂತಂದ್ರೆ ನನಗಂತೂ ಒಬ್ಬನೇ ಎಲ್ಗೂ ಹೋಗೋಕ್ಕೆ ಸರ್ ಬರಲ್ಲ. ಹೇಳಿದ್ದೀನಿ ಬಾರಲ್ಲ ಅಂತಾನೆ, ಮಾಂತಾಗೂ ಇಲ್ಲ. ಅದು ಎಲ್ಗೂ ಹೋದ್ನೋ ಏನೋ ಹಾಳಾಗಿ. ಮಳೆ ಬಂದು ತ್ಯಾವ ಆಗಿರೋದಕ್ಕೆ ಕೂಲಿಯರು ಬರಲಿಲ್ಲ, ತ್ಯಾವ ಕೆಲಸ ಮಾಡೋಕ್ಕಾಗಲ್ಲ ಅಂತಾನೆ. ಬಂದಿದ್ರತ್ಲಾಗೆ ಅವ್ರ ತಗನ ಒಂದು ಕ್ಷಣ ಹೊತ್ತು ಕುಕ್ಕೊಂಡು ಮಾತಾಡ್ಬೋದಾಗಿತ್ತು, ಹಾಂ, ಬೇಜಾರು ಕಳ್ಕೊಬೋದಾಗಿತ್ತು. ಈಗ ಅವರು ಇಲ್ಲ, ತಿಪ್ಪೇನೂ ಇಲ್ಲ, ಒಬ್ಬನೇ ಏನು ಮಾಡೋದಪ್ಪ? ಓ, ಅಲ್ಲಿ ಯಾರೋ ಬತ್ತಾ ಇರಂಗಿದ್ದಾರೆ, ಹೆಂಗಸ್ರಾಗ್ಯವ್ರೆ. ಯಾರಿರ್ಬೋದು? ಒಬ್ಬರೇ ಬತ್ತಾ ಇದಾರಲ್ಲ. ಹಾಂ, ಬರ್ಲಿ ಬರ್ಲಿ ಹತ್ರಕ್ಕೆ ನೋಡೋಣ ಅದಲ್ಲಿ ಯಾರು ಅಂತಾನ.
ಇವನ ಇದನಿಲ್ಲಿ ನಾನು ಯಾರನ ಕೂಲಿಯರು ಯಾಕನ ಕೆಲ್ಸಕ್ಕೆ ಪಲ್ಸಕ್ಕೆ ಬಂದಿರ್ತಾರೆ ಸಾವುಕಾರನ ಅಲ್ದಕ್ಕೆ ಕೇಳೋಣ ಅಂತ ಹೇಳಿ ಬಂದ್ರೆ ಯಾರು ಇಲ್ವಲ್ಲಪ್ಪ, ಸಾವುಕಾರ ಒಬ್ನೇ ಇದಾನಿಲ್ಲಿ. ಹಾ,
ಓ, ಇವಳು ಜಂಬದ ಕೋಳಿ, ಇವಳು ಯಾಕೆ ಬರ್ತಾವಳೆ ಈ ಕಡೆಗೆ? ಯಾರು ನೋಡಿಕೆ ಬಂದಿರ್ಬೋದು ಇಲ್ಲಿಗೆ? ಬರ್ಲಿ ಬರ್ಲಿ ಕೇಳೋಣ ಯಾಕೆ ಬಂದಿದ್ಲು ಅಂತಾನ. ಏನಿವತ್ತು ಗಾಳಿ ನಮ್ಮ ಕಡೆಗೆ ಬೀಸ್ಬಿಟ್ಟಿರಂಗೈತೆ. ಆ, ಯಾರನ್ನು ನೋಡಕ್ ಬಂದಿದ್ಯಮ್ಮ? ಯಾರು ನೋಡಿಕೆ ಬಂದಿದ್ಯಾ ಇಲ್ಲಿಗ ನಾನು? ಹಾ, ಏನ್ ಸಮಾಚಾರ? ಒಬ್ಳೇ ಬಂದಿದ್ಯಾ? ಯಾರು ಬೇಕಾಗಿತ್ತು?
ನಾನು ಯಾರನ್ನಾದ್ರೂ ಹುಡ್ಕೊಂಬತ್ತೀನಿ, ಅದು ನಿಮಗೇನ್ ಬೇಕಾಗಿಲ್ಲ, ಸುಮ್ಮನ ಹೋಗ್ರಿ. ಹಾ,
ಅಯ್ಯೋ, ಏನೋ ಒಬ್ಳೇ ಬಂದು ಹುಡ್ಕಾಡ್ತಿದ್ದಲ್ಲ, ಅದಕ್ಕೆ ಯಾರನ್ನೋ ಹುಡುಕ್ತಾ ಇರಂಗೈತಲ್ಲ, ಯಾರನ್ನ ಹುಡುಕ್ತಾ ಇದೀಯಾ ಅಂತ ಕೇಳ್ದೆ. ಅದಕ್ಕೆ ಯಾಕೆ ಹಂಗಾಡ್ತೀಯ? ಹಾ, ಯಾರು ಬೇಕು ಅಂತನ ಹೇಳು, ಗೊತ್ತಿದ್ರೆ ಹೇಳ್ತೀನಿ ಎಲ್ಲ ಇದ್ದಾರೆ ಅಂತಾನ.
ಹೋ, ನಾನು ಯಾಕಾದ್ರೂ ಬಂದು ಇಲ್ಲಿಗೆ, ನಾನು ಯಾರಾದ್ರೂ ಕೂಲಿ ಆಳುಗಳು ಬಂದ್ಯಾರೇನೋ ಅಂತ ನೋಡೋಣ ಅಂತ ಬಂದೆ, ಯಾರು ಬಂದಿರಂಗ್ ಕಾಣಲ್ಲ. ಯಾಕೋ ರಾತ್ರಿ ಜಾಸ್ತಿ ಮಳೆ ಬಂದಿತ್ತಲ್ಲ, ಅದಕ್ಕೆ ತ್ಯಾವ ಅಂತನ ಬೇಡ ಅಂತ ಇವನೇ ಹೇಳಿರ್ಬೇಕು. ಏನ್ ಮಾಡೋದು? ಕೇಳೋಣ ಇವನ್ನ, ಹೇಳ್ತಾನ ನಿಜಾನ? ಹಾ, ಹೆಂಗೋ ಕೇಳಿ ನೋಡ್ತೀನಿ ಅದಿಲ್ಲಿ. ನನ್ನ ಗಂಡೆ ನಾನು ಬಂದಿದ್ನ ಈ ಕಡೆಗೆ ಅಂತಾನ, ಏನ್ ಹೇಳ್ತಾನ ನೋಡೋಣ ಅದಿಲ್ಲಿ ಈ ಸಾವ್ಕಾರ.
ಯಾಕಮ್ಮ ಆ ಕಡೆಗೆ ತಿರ್ಕೊಂಡೆ? ಯಾಕೆ ಭಯನ ನಾನು ನೋಡಿರೆ? ಹಾ, ಏನು ಹೆದರ್ಕೋಬೇಡ, ಧೈರ್ಯವಾಗಿ ಹೇಳು, ನಾನು ಏನು ಮಾಡಲ್ಲ.
ಆ ಭಯನ? ಅದು ನನಗೆ ನಿನ್ ನೋಡಿದ್ರೆ ಭಯನ? ನನ್ಗೆ ಯಾಕೆ ಭಯ ನಿನ್ ನೋಡಿದ್ರೆ? ಹಾ, ನನಗೇನು ಭಯ ಇಲ್ಲ, ಏನು ಇಲ್ಲ.
ಮತ್ತೆ ಭಯ ಇಲ್ಲದೆ ಇರೋಳು ಬಾಯಿ ಬಿಟ್ಟು ಮಾತಾಡು. ಯಾಕಂಗೆ ನಿಂತಿದ್ಯಾ ಮೂಗಿ ಹಂಗೆ? ಹಾ, ಅದು ಯಾಕೆ ಬಂದಿದ್ದೆ, ಯಾರು ನುಡಿಕೆ ಬಂದಿದ್ದೆ ಅಂತನ ಹೇಳು.
ಅದು ಅದು ನನ್ನ ಗಂಡ ನೋಡಿಕೆ ಬಂದಿದ್ದೆ, ಇಲ್ಲೆಲ್ಲಾದ್ರೂ ಬಂದೇವ್ರೇನೋ ಅಂತ ಹೇಳಿ ನೋಡಕ್ ಬಂದಿದ್ದೆ ಅಷ್ಟೇನೆ. ಹಾ, ಗೊತ್ತಾಯ್ತಲ್ಲ.
ಯಾಕೆ ಗಂಡ ನುಡಿಕೆ ಬಂದಿದ್ದೆ? ಯಾಕೆ ಮಂತಕ್ ಬಂದಿಲ್ವ ಅವನು? ಯಾಕೆ ಏನಾನ ಜಗಳ ಪಗಳ ಮಾಡ್ಕೊಂಡಿದ್ರ ಗಂಡ ಹೆಂಡ್ತಿ? ಹಾ,
ಆ ನಾವ್ಯಾಕೆ ಜಗಳ ಮಾಡ್ಕೊಂಬನ? ಜಗಳ ಇಲ್ಲ ಗಿಗಳ ಇಲ್ಲ. ಏನೋ ಎದ್ದಾಗಿಂದ ಬಂದಿಲ್ಲ ನನ್ನ ಗಂಡ ಉಂಬಕುನ್, ಅದಕ್ಕೇನೆ ಎಲ್ಗೋದ್ರು ಅಂತೇಳಿ ಹುಡಿಕೆ ಬಂದೆ. ನಮ್ಮಲ್ತಾಗೆಲ್ಲ ನೋಡ್ದೆ, ಅಲ್ಲೆಲ್ಲೂ ಕಾಣ್ಲಿಲ್ಲ. ಇಲ್ಲಿ ಯಾರಾದ್ರೂ ಕೂಲಿ ಆಳ್ಗಳು ಬಂದೇವ್ರೇನೋ ಕೇಳೋಣ, ಅವ್ರನ್ನ ವಿಚಾರ್ಸೋಣ ಅಂತ ಬಂದೆ. ಇಲ್ಲಿ ನೋಡಿದ್ರೆ ಯಾರು ಬಂದಿಲ್ಲ ಕೂಲಿ ಆಳ್ಗಳು. ಹಾ
ಉಂಬಕ್ ಬಂದಿಲ್ಲ ನಿನ್ ಗಂಡ ಮನೆಗೆ? ಹಾ, ಅಂಥದ್ದು ಏನು ಮಾಡ್ದೆ ನೀನು? ಹಾ, ನೀನೇನೋ ಮಾಡಿರ್ತೀಯ ಕಿತಾಪತಿನ, ಪಾಪ ಸೀನಪ್ಪಗೆ ಏನು ಗೊತ್ತಾಗಲ್ಲ ಅಂತ ಹೇಳಿ ಏನೋ ಮಾಡಿರ್ತೀಯ, ಮಾಡಬಾರ್ದ. ಅದಕ್ಕೆ ನಿನ್ ಮೇಲೆ ಸಿಟ್ಟು ಮಾಡ್ಕೊಂಡು ಓಮ್ದಂಗೆ ಎಲ್ಲೋ ಹೋಗಿ ಕುಕ್ಕೊಂಡೇನೆ ಪಾಪ. ಹಾಂ, ಅವನ್ನೇ ಅನಿಸ್ಕೊಂಡ್ರಂಗೇನೆ ಅಯ್ಯೋ ಅನ್ಸುತ್ತೆ. ನಿನ್ನಂತಳನ್ನ ಕಟ್ಕೊಂಡು ಆ ಅನುಭವಿಸ್ತಾ ಇದ್ದಾನೆ ಕಷ್ಟನ ಪಾಪ ಅವನು. ಹಾಂ,
ಏ ಸಾವ್ಕಾರ, ನಾಲ್ಗೆನ ಬಿಗಿಡ್ ಮಾತಾಡು. ನಾನೇನ್ ಮಾಡೋಣ? ನನ್ನ ಗಂಡನ್ ನಾನು ಆ ಎಷ್ಟು ಚೆನ್ನಾಗಿ ನೋಡ್ಕೊಂತೀನಿ ಅಂತ ನನ್ನ ಗಂಡಗ್ ಮಾತ್ರ ಗೊತ್ತು, ನಿನ್ಗೇನ್ ಗೊತ್ತು? ನಿನ್ಗೆ ಯಾವಾಗ್ಲೂ ಬರೇ ಕೆಟ್ಟದ್ದೇ ಬರೋದು ನಿನ್ ತಲೆಯಾಗೆ. ಮುಚ್ಕೊಂಡು ಹೋಗು, ನಂತ ಬೈಸ್ಕೊಬೇಡ ಸುಮ್ಮನೆ. ನನಗೆ ನನಗೆ ಈಗಲೇನೆ ತಲೆ ಕೆಟ್ಟೋಗೈತೆ. ನನ್ನ ಗಂಡ ಎಲ್ಗೋದ್ರಪ್ಪ ಉಂಬಕ್ಕು ಬರ್ದಂಗೆ ಅಂತ ಹೇಳಿ. ಇನ್ನ ನೀನು ನನ್ನ ರೇಗ್ಸಿರೆ ಏನೂ ಇಲ್ಲ ನೋಡು. ನಾನು ಏನ್ ಮಾಡ್ತೀನಿ ಅಂತ ನನಗೆ ಗೊತ್ತಿಲ್ಲ. ಸುಮ್ಮನೆ ಹೋಗಯ್ಯ, ನನ್ ಕೊಟ್ಟೆ ನೀನು ಮಾತಾಡಕ್ ಬರ್ಬೇಡ. ನಾನು ಹೋಗಿ ಹೋಗಿ ನೀನಂತಾನು ಕೇಳಕ್ ಕೇಳಕ್ ಬಂದಲ್ಲ.
ಏನು ಮಾಡ್ದೇನೆ ನಿನ್ ಗಂಡ ಸಿಟ್ಟು ಮಾಡ್ಕೊಂಡು ಉಮ್ದಂಗೆ ಎಲ್ಲೋ ಅಲ್ಲಿ ಇಲ್ಲಿ ತಿರ್ಗಾಡ್ತಾನ. ನನಗೆ ಗೊತ್ತು ನೀನು ಗಂಡ ನುಡಿಕೆ ಬಂದಿದ್ದೋ ಅಥವಾ ಇಲ್ಲಿಗೆ ಬೇರೆ ಯಾರನ್ನಾದ್ರೂ ಹುಡುಕೆ ಬಂದಿದ್ಯೋ ಏನೋ ಯಾರಿಗೆ ಗೊತ್ತು. ಹಾಂ, ಅದೆಲ್ಲ ಗೊತ್ತಾಗಿ ನಿನ್ನ ಗಂಡ ಅದು ಎಲ್ಲಿಗೆ ಹೋಗ್ಯವನೋ ಏನೋ ನೀನು ಬಿಟ್ಟು.
ನೀನು ಹೊಲ್ಸ್ ಬಾಯಾಗೆ ಏನು ಅಂತ ಮಾತಾಡ್ತೀಯ ಹಂಗೆಲ್ಲನ? ಹಾ, ನಾಚಿಕೆ ಆಗಲ್ವಾ ಹಿಂಗ್ ಮಾತಾಡಕ್ಕೆ? ನಾನು ನನ್ನ ಗಂಡನ್ ಬಿಟ್ರೆ ಬೇರೆ ಯಾಕೆ ಗಂಡಸ್ರನ್ನ ಕಣ್ಣೆತ್ತನು ನೋಡಲ್ಲ. ಹಾ, ಎಲ್ಲಾರ್ನೂ ಅಣ್ಣ ತಮ್ಮ ಸಮಾನ ನೋಡಲ್ಲ ನಾನು. ನನ್ನ ಬಗ್ಗೆ ಹಿಂಗ್ ಕೆಟ್ಟಿದ್ದಾಗ ಮಾತಾಡ್ತೀಯಲ್ಲ, ನಿನ್ ನಾಲ್ಗಿಗೆ ಹುಳ ಬಿದ್ದೆ ನೀನ್ ಸಾಯೋದು.
ಓಹೋ, ಇವಳು ದೊಡ್ಡ ಪತಿವ್ರತೆ ಶಿರೋಮಣಿ ನೋಡು, ಗಂಡನ್ ಬಿಟ್ಟು ಯಾರು ನೋಡಲ್ವಂತೆ. ಹಾಂ, ಈಗ ಅದು ಯಾರು ನುಡಿಕೆ ಬಂದಿದ್ಯೋ ಏನೋ ಯಾರಿಗೆ ಗೊತ್ತು. ಹಾಂ, ನಾನು ನೋಡಿದೆ ಅಂತ ಹೇಳಿ ಗಂಡು ನುಡಿಕೆ ಬಂದಿದ್ದೆ ಅಂತ ನಾಟಕ ಮಾಡ್ತಾ ಇದ್ಯಾ. ಹಾಂ,
ಹಿಂಗೆ ಮಾತಾಡಿದ್ರೆ ಕಪಾಳಕ್ ಬಾರಿಸ್ಬಿಡ್ತೀನಿ. ಹಾ, ಮುಚ್ಕೊಂಡು ಹೋಗತ್ ಕಲ್ತ್ಕ. ಏನು ನನ್ನೇನೇನು ಸದ್ರದಾಳ್ ಮಾಡ್ಕೊಂಡ್ಬಿಟ್ಟೇನೋ ನಿನ್ನೆ ಅಂದಂಗೆಲ್ಲ ಅನ್ನಿಸ್ಕೆ ಮಕ್ಕಿ. ಅದೇ ಕೂಲಿ ಬರ್ತಾರಲ್ಲ ಹೆಂಗಸ್ರನ್ನ ಹಂಗೆಲ್ಲ ಮಾತಾಡ್ತೀಯಲ್ಲ, ಹಂಗನ್ಕಂಡೇನು ನನ್ನೇನು? ಹಾ,
ಓಹೋ, ಏನೋ ಒಂದು ಐದು ಎಕರೆ ಜಮೀನು ಸಿಕ್ಕೈತಿ ಅಂತ ಹೇಳಿ ಮ್ಯಾಕ್ ಹೋಗ್ಬಿಟ್ಟಿದ್ಯಾ ನೀನು? ನೀನು ಕೂಲಿನೇ ಬರಬೇಕಾಗಿತ್ತು ಆ ಜಮೀನು ಏನಾದರೂ ಸಿಗಲಿಲ್ಲ ಅಂತಂದ್ರೆ ನಮ್ಮ ಹೊಲ್ದಕ್ಕೆ. ಹಾಂ, ಅದನ್ನ ತಿಳ್ಕ ಮೊದಲು. ಮುಂಚೆ ಎಲ್ಲ ನಿಮ್ಮ ಅತ್ತೆ, ನಿನ್ನ ಗಂಡ, ನಿಮ್ಮ ಮಾವ ಎಲ್ಲರೂ ನಮ್ಮ ಹೊಲ್ದಾಗೇನೆ ಕೂಲಿ ಮಾಡ್ಕೊಂಡು ತಿಂತಿದ್ದಿದ್ದು. ಹಾಂ, ಏನೋ ನೀನು ಈಗ ಬಂದು ಐದು ಎಕರೆ ಜಮೀನ ಬಿಡಿಸ್ಕೊಟ್ಟಿದ್ಯಾ, ಅದಕ್ಕೋಸ್ಕರನ ಏನೋ ನೀವು ಒಂದಿಟ್ಟು ಬೆಳೆ ಬೆಳ್ಕೊಂತ ಇದ್ದೀರಾ ಅಷ್ಟೇನೆ. ಹಾಂ, ಅದಕ್ಕೆ ಇಷ್ಟೊಂದು ಪೊಗರಿ ಇರಬಾರ್ದು.
ಆ ಕಾಲ ಅದೆಲ್ಲ ಹೋಯ್ತು, ಇವಾಗ ಹೊಸ ಕಾಲ. ನಿನ್ಗೂ ನಿನ್ನ ಹೊಲಕ್ಕೆ ಕೂಲಿ ಬರ್ಬೇಕು ಅಂತ ಏನೂ ಇಲ್ಲ, ಮಸ್ತಾಗಿದಾವೆ. ಕೂಲಿ ಹೋಗ್ಬೇಕು ಅಂತಂದ್ರೆ ಬೇರೆ ಹೊಲಕ್ಕೆ ಹೋಗ್ತೀವಿ, ನಮ್ಮೂರಾಗಿಲ್ಲ ಅಂತಂದ್ರೆ ಪಕ್ಕದೂರ್ಗಾದ್ರೆ ಹೋಗ್ತೀವಿ ಕೂಲಿನ, ನಿನ್ನ ಹೊಲಕ್ಕಂತೂ ಬರಲ್ಲ. ಹಾ, ಅದನ್ನ ತಿಳ್ಕ. ಏನೋ ಇವನೇ ಊರಿಗೆಲ್ಲರ್ಗು ಕೆಲಸ ಕೊಡೋಣ ಆಗ್ಬಿಟ್ಟವನಿ.
ಏನ್ ಲಸ್ಮಕ್ಕ, ಯಾಕೆ ಈ ಕಡೆಗೆ ಬಂದಿದ್ದೆ?
ಕಣಣ್ಣ, ನನ್ನ ಗಂಡ ಯಾಕೋ ಬಂದಿರ್ಲಿಲ್ಲ ಮಂತ ಕುಂಬಕ್ಕೂನು, ಅದಕ್ಕೆ ಹುಡಿಕೆ ಬಂದಿದ್ದೆ. ಇಲ್ಲೆಲ್ಲಾದ್ರೂ ಬಂದೇವ್ರ ಯಾರನ ಕೂಲಿ ಆಳ್ಗಳು ಬಂದಿದ್ರೆ ಕೇಳೋಣ ಅಂತ ಬಂದೆ. ಇಲ್ಲಿ ನೋಡಿರೆ ಈ ಸಾವುಕಾರ ಬಾಯಿಗೆ ಬಂದಂಗೆ ಮಾತಾಡ್ತಾನೆ, ಮರ್ಯಾದಿಲ್ದಂಗೆ.
ನಿನ್ ಗಂಡನ ಯಾಕಮ್ಮ ಎಲ್ಗೋದ? ಯಾಕೆ ನನ್ನ ಗುದ್ಗಿದ್ದಾಡಿರಾ ಹೆಂಗೆ ಮನೆಯಾಗೆ?
ಅಂಥದ್ದೇನು ಜಗಳ ಪಗಳ ಆಡಿಲ್ಲ ಕಣಣ್ಣ. ಅಯ್ಯ, ಅದೇನಾತು ಅಂದ್ರೆ ನಮ್ಮ ಅತ್ತೆ ನಮ್ಮ ಮೇಲೆ ಜಗಳ ಮಾಡ್ಕೊಂಡು ಆ, ಮಗಳು ಮನೆಗೆ ಹೋಗ್ತೀನಿ ಅಂತ ಹೋತು. ಅದಕ್ಕೆ ನನ್ನ ಗಂಡ ಬೇಜಾರ್ ಮಾಡ್ಕೊಂಡು ಉಂಬಕ್ ಬಂದಿರ್ಲಿಲ್ಲ. ಇಲ್ಲೆಲ್ಲನ ಕುಕ್ಕೊಂಡವ್ರೇನೋ, ಆ, ಇಲ್ಲಿ ಯಾರಾದ್ರೂ ಕೂಲಿ ಆಳ್ಗಳು ಬಂದಿರ್ತಾರಲ್ಲ ಇವ್ರು ಅಲ್ದಕ್ಕೆ ಕೆಲಸ ಮಾಡೋರು ಕೇಳೋಣ ಅಂತ ಬಂದ್ರೆ ಯಾರು ಇಲ್ಲ ಅಂತ ಹೇಳಿ ಬಾಯಿಗೆ ಬಂದಂಗೆ ಮಾತಾಡ್ತಾರೆ ನೋಡು ಇವರು ಸಾವ್ಕಾರ ಸಿದ್ದಪ್ಪರು. ನೀನಾನ ಹೇಳೋಣ ಅಲ್ಲ, ಹಿಂಗೆ ಮಾತಾಡೋದು ಒಂಟಿ ಏನ್ ಸಿಕ್ಕಿದೀವಿ ಅಂತ ಹೇಳಿ ಒಂದಿಷ್ಟು ಮರ್ಯಾದಿಲ್ದಂಗೆ ಮಾತಾಡ್ತಲ್ಲ ಯಪ್ಪ.
ದೊಡ್ಡ ಮರ್ಯಾದಸ್ತಿ ವಂಶದವ್ಳು ನೋಡಿ ಇವಳು, ಇವಳಿಗೆ ಮರ್ಯಾದೆ ಕೊಡ್ಬೇಕಂತ ನಾನು. ಹಾ ಅಲ್ಲ ಕಣೋ ಸಿದ್ದಪ್ಪ, ನಿನ್ಗೇನು ಏನು ಅನ್ಸಲ್ವೇ? ಆ ಒಂಟಿ ಹೆಣ್ಣು ಅಂತ ಹೇಳಿ ಬಾಯಿಗೆ ಬಂದಂಗೆ ಮಾತಾಡ್ತಾ ಇದೆಯಲ್ಲ. ಪಾಪ ಏನೋ ಗಂಡ ಎಲ್ಲೋ ಬಂದಿಲ್ಲ ಮನೆಗೆ ಅಂತ ಹೇಳಿ ಹುಡಿಕೊಂಬಂದ್ರೆ ನೀನು ಯಾರೂ ಇಲ್ಲ ಅಂತ ಹೇಳಿ ಹಿಂಗೆ ಮಾತಾಡ್ದ ಅಯ್ಯಮ್ಮನ ಮೇಲೆ. ಏ ಹೋಗಮ್ಲಸ್ಮಕ್ ನೀನು ಸುಮ್ಮನೆ. ಹಾಂ, ನಿನ್ನ ಗಂಡ ಎಲ್ಗೂ ಹೋಗಲ್ಲ, ಮಂತಕ್ಕೆ ಹೋಗ್ತಾನೆ, ನೀನು ಸುಮ್ಮನೆ ಮಂತಕ್ಕೆ ಹೋಗು. ಹಾಂ, ಯಾಕೆ ಸುಮ್ಮನೆ ನೀನು ಹೊಲ್ದಾಗೆಲ್ಲ ಹಿಂಗೆಲ್ಲ ಓಡಾಡ್ತೀಯ? ಯಾರನ್ನ ನೋಡ್ದಾರು ತಪ್ಪು ತಿಳ್ಕೊಂತಾರೆ. ಹೋಗು ಸುಮ್ಮನೆ ಮಂತಕ್ಕೆ ಹೋಗಿ ನೀನು. ನಾನೆಲ್ಲ ನಾನು ಇದ್ರೆ ಕಳಿಸ್ತೀನಿ ಆ ಸೀನನ್ನ, ನೀನು ಮಂತಕ್ಕೆ ಹೋಗು ಸುಮ್ಮನೆ.
ಸರಿ ಕಣಣ್ಣ, ಉಂಡಿರ್ಲಿಲ್ಲ ಎದ್ದಾಗಿಂದನ, ಎಲ್ಲನ ಇದ್ರೆ ಹೇಳಿ ಮಂತಕ್ಕೆ ನೀನು ಕರ್ಕೊಂಬಾರಣ. ಹಾ
ಹ್ಞೂ ಸರಿ ಆತು, ಹೋಗಮ್ಮ ನೀನು, ಹೋಗಿ ಮಂತಕ್ಕೆ ಹೋಗು. ಏನು ಸಿದ್ದಪ್ಪ, ಅಲಸ್ಮಕ್ಕುಂಕುಟಿ ಯಾಕೋ ಜಗಳ ಮಾಡ್ಕೊಂಬಕ್ ಹೋಗ್ತೀಯಾ? ಹಾಂ, ಸುಮ್ಮನಿರಕ್ಕಾಗಲ್ವೇ? ಅವಳಿಂದ ನಾ ನೀನು ಮರ್ಯಾದೆ ಕಳ್ಕೊಂತೀಯ ಅಷ್ಟೇನೆ. ಹಾಂ, ಅಯ್ಯಮ್ಮನ ಬಗ್ಗೆ ನಿನಗೆ ಗೊತ್ತಿದ್ದು ಗೊತ್ತಿದ್ದು ಆಗಲಾಗ್ಲ ಕಾಲ್ ಕೆರ್ಕೊಂಡು ಜಗಳ ಮಾಡಕ್ ಹೋಗ್ತೀಯಲ್ಲ, ಸುಮ್ಮನಿರಕ್ಕಾಗಲ್ವೇ ನಿನಗೆ? ಹಾಂ, ಏ ನೀನು ಬೇರೆ ಬಂದ ನನಗೆ ಬುದ್ಧಿ ಹೇಳಕ್ಕೆ? ನನಗೆ ಗೊತ್ತೈತಿ ಯಾರ ತಾಗ ಹೆಂಗೆ ಮಾತಾಡಬೇಕು ಅಂತ. ನೀನೇನು ನನಗೇನು ಪಾಠ ಮಾಡಕ್ಕೆ ಬರಬೇಡ. ಹೋಗು ಹೋಗು, ನಿನ್ನ ಕೆಲಸ ನೀನು ನೋಡ್ಕೊಂಡು. ಹಾಂ, ಬಂದ್ಬಿಟ್ಟ ಇಲ್ಲಿ ದೊಡ್ಡದಾಗಿ. ಏನೋ ಒಳ್ಳೇದು ಹೇಳಕ್ ಬಂದ್ರೆ ನನ್ನೇ ಬಾಯಿಗೆ ಬಂದಂಗೆ ಬೈತಿಯಲ್ಲೋ. ಬಾ ಬಾ, ಐತೆ ನಿನಗೆ ಯಾವ್ದ್ರಾಗಾದ್ರೂ ಸಿಗಾಕೆಂತೀಯ, ಆವಾಗ ಐತಿ ನಿನಗೆ. ಹಾಂ, ಏನೋ ಸಾವ್ಕಾರ ಅಂತ ಹೇಳಿ ಮರ್ಯಾದೆ ಕೊಟ್ಟು ಹೇಳಿರೆ ನನ್ನೇ ಬಾಯಿಗೆ ಬಂದಂಗೆ ಮಾತಾಡ್ತೀಯ. ಏ ಹೋಗಯ್ಯ, ಕಂಡಿದ್ದೀನಿ. ಹಾಂ, ನೀನೇನು ದೊಡ್ಡ ಮನುಷ್ಯ ಅಂತ ನಾ ಹೇಳಕ್ ಬಂದಿದ್ಯಾ ನನಗೆ ಬುದ್ಧಿನ? ನನಗೆ ಗೊತ್ತೈತಿ ಯಾರ ತಾಗ ಹೆಂಗೆ ಮಾತಾಡಬೇಕು ಅಂತನಾ ನನಗೆ ಗೊತ್ತೈತಿ. ಹೋಗು ಹೋಗು ಹೋಗು, ಕೆಲಸ ಮಾಡೋಕೆ ಹೋಗಿ. ಹೋಗ್ತೀನಿ ಹೇಳು ಸಿದ್ದಪ್ಪ, ಹೋಗ್ತೀನಿ. ನಾನೇನು ಇಲ್ಲೇ ಇರಕ್ ಬಂದಿಲ್ಲ. ಅಲ್ಲ, ಒಂಟಿ ಹೆಣ್ಣು ಅಂತ ಹೇಳಿ ಬೈಕ್ ಬಂದಂಗೆ ಮಾತಾಡ್ತೀಯ. ಅವಳು ನಮಗೆ ಮಾಡಿರೋ ಅವಮಾನಕ್ಕೆ ಇದಿನ್ನೂ ಸಾಲದು. ಹಾಂ, ನೀನೇನಾದ್ರೂ ಬರ್ಬೇರ್ ಬರಬಾರ್ದಾಗಿತ್ತು, ಇನ್ನ ಕತೆ ಬೇರೆನೇ ಆಗಿರ್ತಿತ್ತು. ಇವನು ಬೇರೆ ಬಂದ ಮಧ್ಯಕ್ಕೆ ಶಿವಪೂಜೆಗೆ ಕಳ್ಳಿ ಬಿಟ್ಟಂಗೆ. ಈ ನನ್ನ ಮಗ ಬರಲಿಲ್ಲ ಅಂತಂದ್ರೆ ಅವಳಿಗೆ ಸರಿಯಾಗಿ ಮಾಡ್ತಿದ್ದೆ. ಇನ್ನೆಂದೂ ಊರಾಗೆ ತಲೆ ಎತ್ಕೊಂಡು ತಿರ್ಗಾಡ್ಬಾರ್ದಾಗಿತ್ತು ಆ ಲಕ್ಷ್ಮಿ. ಇವನು ಬೇರೆ ಬಂದ್ಬಿಟ್ಟ.
ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆ ಇನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.